ಎಲ್ರಿಗೂ ನಮಸ್ಕಾರ. ಮದುವೆ ಸೆಟ್ ಆಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಸಕಾಲದಲ್ಲಿ ಮದುವೆ ನಿಶ್ಚಿತವಾಗ್ತಾ ಇಲ್ಲ. ನಾವು ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ್ದೀವಿ, ಎಲ್ಲ ರೀತಿ ಮ್ಯಾಟ್ರಿಮೋನಿ ಆಯಿತು, ನಮ್ಮ ರಿಲೇಟಿವ್ಸಿಗೆ ಹೇಳಿದ್ದೀವಿ, ಎಲ್ಲ ಕಡೆಗೆ ನಾವು ಆ ಪ್ರಯತ್ನ ಪಟ್ಟಿದ್ದೀವಿ. ಆದರೂ ಸಹಿತ ಏನೋ ಒಂದು ಯಾವುದೇ ಸಂಬಂಧಗಳು ಬರಲ್ಲ, ಇಲ್ಲ ಸಂಬಂಧಗಳು ಬಂದರೂ ಅದರಲ್ಲಿ ಒಂದು ನಿಶ್ಚಿತ ಆಗಲ್ಲ. ಈ ರೀತಿ ಒಟ್ಟಿನಲ್ಲಿ ಮದುವೆ ದಿನಾಂಕ ಮಾತ್ರ ಮುಂದಕ್ಕೆ ಹೋಗ್ತಾ ಇದೆ. ಇದರಿಂದ ಸಾಕಷ್ಟು ನಮಗೆ ಚಿಂತೆ ಆಗಿಬಿಟ್ಟಿದೆ ಅಂತ ಏನಾದರೂ ಇದ್ದರೆ ಈ ಕಲರ್ ಮತ್ತು ಈ ಸಂಖ್ಯೆ ತುಂಬ ಸಹಾಯ ಮಾಡುತ್ತೆ. ಹಾಗಾದರೆ ಈ ಕಲರ್ ಮತ್ತು ಈ ಸಂಖ್ಯೆ ಯಾವುದು? ನಮ್ಮ ದೇಹದಲ್ಲಿ 5 ತತ್ವಗಳಿದೆ. 5 ತತ್ವಗಳಿಂದ ನಮ್ಮ ದೇಹ ತಯಾರಾಗಿದೆ ಅನ್ನೋದು ನಮ್ಗೆ ಗೊತ್ತಿದೆ. ಗಾಳಿ ಇರ್ಬೋದು, ಬೆಂಕಿ ಇರ್ಬೋದು, ಹಾಗೆ ಪೃಥ್ವಿ ಇರ್ಬೋದು, ಆಕಾಶ ಇರ್ಬೋದು, ಅದೇ ರೀತಿಯಲ್ಲಿ ಈ ಒಂದು ನೀರು, ಹಾಗೆ ಪಂಚತತ್ವಗಳಿಂದ ನಮ್ಮ ದೇಹ ಮಾಡಲ್ಪಟ್ಟಿದೆ. ಈ ಪಂಚತತ್ವಗಳಿಂದ ರಚಿತವಾದಂತಹ ಈ ದೇಹದಲ್ಲಿ ಏನಾದರೂ ಇಂಬ್ಯಾಲೆನ್ಸ್ ಆದಾಗ ಅದು ಹೊರಗಡೆಯೂ ಸಹಿತವಾಗಿ ಅದರ ಕೊರತೆಯನ್ನು ಸೂಚಿಸುತ್ತೆ. ಆ ಒಂದು ನಿಟ್ಟಿನಲ್ಲಿ ಏನಾಗುತ್ತೆ, ನಮಗೆ ಅದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಎದುರಾಗುತ್ತೆ. ಈಗ ಯಾವುದಾದ್ರೂ ಕೆಲಸ ಆಗಬೇಕು ಅಂತಂದರೆ ಅಲ್ಲೊಂದು ಚಲನೆ ಬೇಕು. ನಾವು ಹೇಳ್ತೀವಲ್ವ, ನಂದು ಫೈಲು ಎಲ್ಲಿದೆಯೋ ಅಲ್ಲೇ ಇದೆ, ಮೂವೇ ಆಗ್ತಿಲ್ಲ, ಆ ರೀತಿ ಹೇಳ್ತೀವಿ. ಅದೇ ರೀತಿ ಯಾವುದೇ ಒಂದು ಈಗ ಗಾಳಿ ಬೀಸಿದಾಗ ತಾನೇ ಏನಾಗೋದು, ಎಲೆಗಳು ಅಲ್ಲಾಡೋದು. ಅದೇ ತರಹ ಒಂದು ವಸ್ತುವನ್ನು ಈ ಕಡೆಯಿಂದ ನಾವು ಈ ಕಡೆಗಿಡಬೇಕು ಅಂತಂದರೆ ಅದಕ್ಕೆ ಚಲನೆ ಬೇಕು. ಫ್ಯಾನ್ ತಿರುಗಬೇಕು, ಅದಕ್ಕೂ ಚಲನೆ ಬೇಕು. ಚಲನೆ ಅನ್ನೋದು ಬಹಳ ಮುಖ್ಯ. ನಮ್ಮ ದೇಹದಲ್ಲಿ ಒಂದು ಬೆರಳನ್ನು ಅಲ್ಲಾಡಿಸೋದಕ್ಕೂ ಚಲನೆ ಬೇಕು. ಹಾಗಾದರೆ ಈ ಚಲನೆ ನಿಂತಿರೋದೇ ವಿವಾಹ ಸೆಟ್ ಆಗದೆ ಇರೋದಕ್ಕೆ ಮುಖ್ಯ ಕಾರಣ, ಈ ಎಲಿಮೆಂಟ್ ಕೊರತೆ. ಹಾಗಾದರೆ ಅದನ್ನು ನಮಗೆ ಯಾವ ಕಲರ್ ಮತ್ತು ಯಾವ ಸಂಖ್ಯೆ ತುಂಬುತ್ತೆ ಅಂದರೆ ಅದರ colour dark blue colour. Dark blue ಕಲರ್ನ ನಾವು ನಮ್ಮ ಒಂದು ಅವಶ್ಯಕತೆಗೆ ತಕ್ಕಂತೆ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದಾಗ ಅದು ಚಲನೆಯನ್ನು ಹುಟ್ಟುಹಾಕತ್ತೆ. ಆ ಚಲನೆಯಿಂದ ಒಂದು ಸರಿಯಾದ ಸಮಯದಲ್ಲಿ, ಈಗ ಗಾಳಿ ಜೋರಾಗಿ ಬೀಸಿದಾಗ ಏನಾಗುತ್ತೆ, ತನ್ನ ಜೊತೆಗೆ ಏನಿದೆಯೋ ಅದನ್ನೆಲ್ಲ ಸಹಿತ ಹಾರಿಸ್ಕೊಂಡು ಹೋಗುತ್ತೆ. ಅಂದರೆ ಗಾಳಿಗೆ ವೇಗ ಏನಿರುತ್ತೆ ತುಂಬ ಜಾಸ್ತಿ ಇರುತ್ತೆ.
ವೇಗಕ್ಕೆ ನಾವೇನು ಹೇಳ್ತೀವಿ, ಗಾಳಿಯನ್ನು ಹೆಸರಿಸ್ತೀವಿ. ಎಲ್ಲ ಕಡೆಗೂ ಅದು ಆದಷ್ಟು ಬೇಗ ತೂರ್ಕೊಳ್ಳುತ್ತೆ, ಹರಡುತ್ತೆ. ಅದಕ್ಕೆ ಅಲ್ಲಿ ಆ ಒಂದು ಚಲನೆಯನ್ನು ಹುಟ್ಟುಹಾಕೋದಕ್ಕೆ ನಾವು ಡಾರ್ಕ್ ಬ್ಲೂ ಕಲರನ್ನು ಉಪಯೋಗಿಸ್ತಕ್ಕಂಥದ್ದು. ಹಾಗಾದರೆ ಸಂಖ್ಯೆ ಯಾವುದು? ಸಂಖ್ಯೆ 2. ಎರಡನೇ ಸಂಖ್ಯೆ ಈ ಚಲನೆಗೆ ಸಂಬಂಧಪಟ್ಟಂತಹ ಸಂಖ್ಯೆ. ಹಾಗಾದರೆ ಅದನ್ನು ಯಾವ ರೀತಿ ನಾವು ಉಪಯೋಗಿಸ್ಬೋದು? ಮದುವೆ ಆಗ ಬಯಸುವಂತಹ ಹುಡುಗ ಅಥವಾ ಹುಡುಗಿ, ಅವ್ರ ಪರವಾಗಿ ನಾವು ಮಾಡ್ಕೋಬೋದಾ ಅಂತಂದರೆ ನಮಗೆ ಮದುವೆ ಆಗಿರತ್ತಲ್ವಾ, ಇದು ಮದುವೆಯ ಉದ್ದೇಶಕ್ಕೋಸ್ಕರ ಆಗಬೇಕಾಗಿರೋದು ಯಾರಿಗೆ? ಹುಡುಗ ಅಥವಾ ಹುಡುಗಿಗೆ, ಅವರೇ ಮಾಡ್ಕೋಬೇಕು. ಇಲ್ಲ, ಈ ವಿಡಿಯೋ ಕೊನೆಯಲ್ಲಿ ಹೇಳುತ್ತೆ ತಂದೆ ತಾಯಿಗಳು ಹಾಗಾದರೆ ಏನು ಮಾಡ್ಬೋದು. ಅದೇ ರೀತಿ ಈಗ ಮದುವೆ ಆಗ ಬಯಸುವಂಥ ಹುಡುಗ ಅಥವಾ ಹುಡುಗಿ ತಮ್ಮ ಒಂದು ಅಂಗೈ ಮೇಲೆ ಏನು ಒಂದು ನಾವು ಪಾಮ್ ಅಂತ ಹೇಳ್ತೀವಿ, ಅದರ ಮೇಲೆ 2 ಅಂತ ಡಾರ್ಕ್ ಬ್ಲೂ ಆ ಒಂದು ಸ್ಕೆಚ್ ಪೆನ್ನಲ್ಲಿ, ಅಂದರೆ ಅಚ್ಚ ನೀಲಿ ಸ್ಕೆಚ್ ಪೆನ್ನಲ್ಲಿ ಬರ್ಕೋಬೋದು. ಒಂದು ತಿಳಿ ನೀಲಿ ಇರುತ್ತೆ, ಆಕಾಶ ನೀಲಿ ಇರುತ್ತೆ, ಇನ್ನೊಂದು ನಾವು ಪರ್ಪಲ್ ಅಂತ ಹೇಳ್ತೀವಿ, ಆ ಕಲರಲ್ಲಿರುತ್ತೆ. ಅವೆರಡೂ ಅಲ್ಲ, ಅಚ್ಚ ಅದರ ನಡುವೆ ಬರ್ತಕ್ಕಂತಹ ಕಲರ್ ಅಚ್ಚ ನೀಲಿ ಕಲರ್. ಆ ಅಚ್ಚ ನೀಲಿ ಕಲರನ್ನು ಏನು ಮಾಡ್ಕೋಬೇಕು, ಪಾಮಲ್ಲಿ 2 ಅಂತ ಸಂಖ್ಯೆಯೊಂದಿಗೆ ಬರ್ಕೊಳ್ಬೇಕು. ಹಾಗಾದರೆ ಇದು ಎಷ್ಟು ದಿನ ಮಾಡಬೇಕು? ಕೆಲವರಿಗೆ ಎನರ್ಜಿ ಚೆನ್ನಾಗಿದ್ದಾಗ ಬೇಗ ಆಗುತ್ತೆ, ಕೆಲವರಿಗೆ ಎನರ್ಜಿ ಸ್ವಲ್ಪ ದೇಹದಲ್ಲಿ ಕಡಿಮೆ ಇದ್ದಾಗ ಅವರಿಗೆ ಇನ್ನೂ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಅದಕ್ಕೆ ಅದನ್ನು ಪ್ರತಿನಿತ್ಯ ಬರ್ಕೊಳ್ಳುವಂಥದ್ದು, ಬೆಳಗ್ಗೆ ಬರ್ಕೊಂಡ್ರೆ ತುಂಬ ಉತ್ತಮ. ಇಲ್ಲ ನನಗೆ ಬೆಳಗ್ಗೆ ಆಗೋದೇ ಇಲ್ಲ, ನನಗೆ ಬೆಳಗ್ಗೆ ಬರ್ಕೊಳ್ಳೋಕೆ ಇಷ್ಟ ಇಲ್ಲ, ಕೈಯಲ್ಲಿ ಎಲ್ಲೂ ಕಾಣಿಸ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂತಂದರೆ ರಾತ್ರಿ ಮಲಗುವಾಗ ಇದನ್ನು ಬರ್ಕೊಳ್ಬೋದು. ಜೊತೆಗೆ ಇದನ್ನು ಬರೆದುಕೊಂಡು ನೆಕ್ಸ್ಟ್ ಡೇ ನಾವು ಅದನ್ನು ವಾಶ್ ಮಾಡ್ಕೋಬೋದು. ಅಥವಾ ಬೆಳಗ್ಗೆ ನಾವು ಹಾಕ್ಕೊಂಡ್ರೆ ನಮಗೆ ತಿಂಡಿ ಎಲ್ಲ ತಿಂದಾಗೆ ಎಲ್ಲ ಕೆಲಸ ಮುಗ್ದಿರತ್ತೆ ಅಂತಂದರೆ ನಾವು ಅದನ್ನು ಹಾಕ್ಕೊಂಡ್ರೆ ನಾವು ಅದನ್ನು ಒಂದು 4 ಅವರ್ಸ್ ಬಿಟ್ಟು ಅಥವಾ 6 ಅವರ್ಸ್ ಬಿಟ್ಟು ತೆಗಿಬೋದು. ಅದೇ ಥರ ಇದನ್ನು ಹಾಗಾದರೆ ಇನ್ಯಾವ ರೀತಿಯಲ್ಲಿ ಮಾಡ್ಬೋದು ಅಂದರೆ, ಒಂದು ವೈಟ್ ಅನ್ರೂಲ್ ಶೀಟ್ ತಗೋಬೇಕು, ಅಂದರೆ A4 ಶೀಟ್ನ ತಗೋಬೇಕು. ಒಂದು ಖಾಲಿ ಹಾಳೆ ಅಂದರೆ ಬಿಳಿಯದಾದಂಥ ಹಾಳೆ, ಗೆರೆ ಇಲ್ಲದ ಹಾಳೆ ತಗೋಬೇಕು. ಇದರಲ್ಲಿ 2 ಅಂತ ಬರೆದು ಶುಕ್ರವಾರ ದಿವಸ 2 ಅಂತ ಅಚ್ಚ ನೀಲಿ ಕಲರ್ ಅದನ್ನು ಬರೆದು ಚೆನ್ನಾಗಿ ದಪ್ಪನಾಗಿ ನೀಟಾಗಿ ಬರೀತಕ್ಕಂಥದ್ದು. ಸ್ಕೇಲ್ ಬೇಕಾದರೆ ಉಪಯೋಗಿಸ್ಕೋಬೋದು. ಈ ರೀತಿ ಬರೆದು ಅದನ್ನು ಯಾರು ವಿವಾಹವಾಗೋರಿದ್ದಾರೆ ಮನೆಯಲ್ಲಿ ಹುಡುಗ ಅಥವಾ ಹುಡುಗಿ, ಅವರ ತಲೆದಿಂಬಿನ ಕೆಳಗಡೆ ಅಥವಾ ಅವರ ಒಂದು ಬೆಡ್ಡಿನ ಕೆಳಗಡೆ ತಲೆಯ ಭಾಗದಲ್ಲಿ ಇರ್ತಕ್ಕಂಥದ್ದು. ಇದರಿಂದ ಅವರಿಗೆ ಮದುವೆಯ ಒಂದು ಆಸಕ್ತಿ ಬರುತ್ತೆ ಅಥವಾ ಮದುವೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಒಂದು ಮದುವೆ ಸೆಟ್ ಆಗದೇ ಇದ್ದರೆ ಅಥವಾ ಮದುವೆ ಕಾರ್ಯಗಳು ತುಂಬ ವಿಳಂಬ ಆಗ್ತಾ ಇದ್ದರೆ, ನಿಶ್ಚಿತವಾಗ್ತಾ ಇಲ್ಲ ಅಂತಂದರೆ ಅದಕ್ಕೆ ಈ ಒಂದು ಕಲರ್ ಮತ್ತು ಈ ಒಂದು ಸಂಖ್ಯೆಯನ್ನು ಉಪಯೋಗಿಸ್ಕೋಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.